ಕಾರ್ಮಿಕಮಸ್ಕಾರ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮಸ್ಕಾರ ಬಂದ್ ಇದು ನಾನು ಎರಡನೇ ದಿನ ನಿಮ್ಮ ಹೋರಾಟದಲ್ಲಿ ಪಾಲ್ಗೊಳ್ತಾ ಇರೋದು ಇದಕ್ಕೂ ಮೊದಲು ಬಂದಿದ್ದೆ ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಿದ್ದೆ ನನಗೆ ಅವತ್ತು ಬೇಜಾರಾಯ್ತು ಅವರು ನಿಮಗೆ ಒಂದು ನಿಖರವಾದ ಆಶ್ವಾಸನೆ ಕೊಡ್ಲಿಲ್ಲ ಅನ್ನೋದೊಂದು ಬೇಜಾರಾಯ್ತು ನೋಡ್ತೀನಿ

ನಮ್ಮ ಜಿಲ್ಲಾ ದಕ್ಷಿಣ ಮುಖಂತರ ನಾವು ಕಾರ್ಯಸರಣೆ ಹೇಳಿದ್ರು ರಾಜೇಶ್ವರಣ್ಣ ಅವರು ಇದೊಂದು ದಿನಾಂಕವನ್ನು ನಿಗದಿ ಮಾಡಿ ಇತ್ತು ಬಂದಿದೆ ಮುಂದೆ ಇದು ಪ್ರಾರಂಭ ಮಾತ್ರ ಅಂತ ಇಲ್ಲ ಪ್ರಾರಂಭ ಮಾತ್ರ ಪ್ರಾಯನ್ కుమార్ ಶೆಟ್ಟಿ ಅವರು ಅಂದೊಂಡಿದ್ದಿದ್ದು ಯಾವುದು ಇದು ಒಡಕು ಆ ಬಿಲ್ಡಿಂಗ್ ಇರುವಂತ ಸಮಸ್ಯೆನೇ ಇಲ್ಲ ಅವರು ಮುಟ್ಟಿದ್ದಲ್ಲ ಸಿನಿಮಾ ನಿಮ್ಮ ಕಾರ್ಯಕ್ರಮಗಳ ಸಲ ನಿಮ್ಮ ಹೋರಾಟ ಕೂಡ ಯಶಸ್ವಿಯಾಗುತ್ತೆ ಅಂತ ಹೇಳಿ ಈ ಮುಖಂತರ ಹೇಳ್ತಾ ಇದ್ದಾರೆ ಏನು ಅನ್ಯಾಯ ಆದಾಗ ಪ್ರಥಮ ಬಾರಿಗೆ ಬೆಳಗಾವಿ ಪ್ರಭಾಕರ್ ಕೋರೆ ಅವರಿಗೆ ಮಸಿ ಬೆಳೆಯುವ ಒಂದು ಕಾರ್ಯಕ್ರಮದಿಂದ ಹಿಡಿದು ವಿಧಾನಸೌಧ ಮೆಟ್ಟಿನಲ್ಲಿ ಯಾರು ಮುಟ್ಟತಾರೆ ನೋಡ್ತೀವಿ ಅಂತ ಚಾಲೆಂಜ್ ಮಾಡಿದಂತಹ ಬೆಳಗಾವಿಯ ಪ್ರಭಾಕರ್ ಕೋರೆ ಅವರಿಗೆ ಟ್ವೆಂಟಿ ಸೆವೆನ್ ಅಂತ ನೋಡಿ ಮಸಿ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ನಿಮ್ ಜೊತೆ ಇಲ್ಲ ನೀವು ಯಾವುದೇ ಕಾರ್ಯಕ್ರಮ ಯಾವುದೇ ಒಂದು ಸಂದರ್ಭದಲ್ಲಿ ಕುಂಗಬೇಕಾಗಿಲ್ಲ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಆದ್ರೆ ಯಾವ ನಿಮ್ಮ ಕೇಂದ್ರ ಕಚೇರಿ ಬೆಂಗಳೂರು ಕಚೇರಿ ಕೂಡ ನಾವು ಮುದ್ದೆ ಹಾಕ್ತೇವೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಉಪಾಧ್ಯಕ್ಷ ಒಂದು ಕೆಂಪು ಸೈನ್ಯವನ್ನ ಇಲ್ಲಿಂದ ಹೊರಟಿ ಆ ಒಂದು ಮುದುಗೆ ಹಾಕಿ ದಿನ ನಿಮ್ಮ ಪರವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಮೃಹ ತಾಲೂಕಿನ ಜನತೆಯ ಪರವಾಗಿ ಆಶ್ವಾಸನೆಯನ್ನ ಕೊಡ್ತಾ ನನ್ನ ಮಕ್ಕಳು ಜೈ ಹಿಂದ ಕರ್ನಾಟಕ